Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ಎಲ್ಲರೂ ಕೂಡ ತಮ್ಮನೆಲ್ಲನ್ನು ನೋಡಿರ್ತೀರಾ, ಸೊ ಕ್ಲಾರಿಟಿ ಸಿಕ್ಕಿರುತ್ತೆ. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಅದು ನಿನ್ನೆ ಮಧ್ಯಾಹ್ನದಿಂದಲೇ ಬಿಡುಗಡೆ ಶುರು ಆಗಿದೆ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ಎಷ್ಟೊಂದು ಫಲಾನುಭವಿಗಳು ಹಣವನ್ನು ರಿಸೀವ್ ಮಾಡ್ಕೊಂಡಿರ್ತೀರಾ. ಸೊ ಅಂಥವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಈ ಗೃಹಲಕ್ಷ್ಮಿ ಸಂಘಕ್ಕೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ನಾಳೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಎಷ್ಟು ಏಜ್ನವರು ಏನಾದರೂ ಸೇರ್ಕೊಳ್ಳುವಂತಹ ಒಂದು ರೂಲ್ಸ್ ಇದೆಯಾ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಅತಿ ಹೆಚ್ಚು ಫಲಾನುಭವಿಗಳು 23ನೇ ಕಂತಿನ ಹಣಕ್ಕೋಸ್ಕರ ತುಂಬಾ ವೆಯ್ಟ್ ಮಾಡ್ತಾ ಇದ್ರು. ಏಕೆಂತಂದರೆ ಆಲ್ರೆಡಿ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಿಬಿಟ್ಟು 2-3 ಕಂತುಗಳ ಹಣವನ್ನು ಬ್ಯಾಲೆನ್ಸ್ ಉಳಿಸ್ಕೊಂಡಿರೋದ್ರಿಂದ ಲೇಟಾಗಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ರು. ಬಟ್ ಇವಾಗ ಏನಾಗಿದೆ ಅಂತ ಅಂದರೆ ಆಲ್ರೆಡಿ ನಿನ್ನೆ ಮಧ್ಯಾಹ್ನದಿಂದ ಇಲ್ಲಿ ಆಲ್ಮೋಸ್ಟ್ ಒಂದು 3, 3:30 ಮೇಲೆ ಏನು ಮಾಡಿದ್ದಾರೆ, ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ಹತ್ತತ್ರ ಒಂದು 10 to 12% ಫಲಾನುಭವಿಗಳಿಗೆ ಇಲ್ಲಿ ಹಣ ಜಮಾ ಆಗಿರೋದಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಬಟ್ ಇವತ್ತು ಅತಿ ಹೆಚ್ಚು ಫಲಾನುಭವಿಗಳಿಗೆ ಏನಾಗಿದೆ, ಇಲ್ಲಿ ಹಣ ಬಿಡುಗಡೆ ಆಗಿದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಏನಂತ ಅಂದರೆ ಒಂದು 50 ಅಥವಾ 40 to 50% ಫಲಾನುಭವಿಗಳಿಗೆ ಇಲ್ಲಿ ಏನಾಗುತ್ತೆ ಅಂತಂದರೆ ಹಣ ಜಮಾ ಆಗಿದೆ ಇವತ್ತು. ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ ಅವರು ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ನನಗೆ ಏನಂತ ಅಂದರೆ ನಮ್ಮ ಪಕ್ಕದ ಮನೆಯವ್ರಿಗೂ ಕೂಡ ಇಲ್ಲಿ ಹಣ ಮಧ್ಯಾಹ್ನ ಜಮಾ ಆಯಿತು ಇವತ್ತು. ಸೊ ನಾನು ಮೋಸ್ಟ್ಲಿ ಪೆಂಡಿಂಗ್ ಏನಾದರೂ 22ನೇ ಕಂತಿನ ಹಣ ಉಳ್ಕೊಂಡಿರ್ಬೋದು, ಸೊ ಅದನ್ನು ಜಮಾ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ನಾವು ಅವ್ರು ಮಾಹಿತಿ ನೀಡಿರುವಂತಹ ಟ್ವಿಟರ್ ಅಕೌಂಟಲ್ಲಿ ಚೆಕ್ ಮಾಡಿರಲಿಲ್ಲ. ಬಟ್ ಆ ನಂತರ ಚೆಕ್ ಮಾಡಿದಾಗಲೇ ನಮಗೂ ಗೊತ್ತಾಗಿದ್ದಂಥದ್ದು. ಸೊ ನಿನ್ನೆ ಮಧ್ಯಾಹ್ನ 3 ಗಂಟೆಯಿಂದನೇ ಇಲ್ಲಿ ಹಣ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತ. ನಿನ್ನೆ ಮಧ್ಯಾಹ್ನ ಯಾವುದೇ ರೀತಿಯಾದಂಥ ವೀಡಿಯೋಗಳನ್ನು ಹಾಕಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಸೊ ಹಾಗಾಗಿ ಇವಾಗ ಮಾಹಿತಿ ನೋಡಿದ ತಕ್ಷಣವೇ ಇಲ್ಲಿ ವಿಡಿಯೋನೇ ಮಾಡಿಲ್ವಲ್ಲ, ನಮ್ಮ ಫಾಲೋವರ್ಸ್ ಏನು ಅಂದ್ಕೊಳ್ತಾರೋ ಅಂತ ಅಂದ್ಕೊಂಡು ಫಾಸ್ಟಾಗಿ ವಿಡಿಯೋ ಮಾಡಿ ಫಾಸ್ಟ್ ಇನ್ನೇನು ಲೇಟ್ ಆಗೇ ಹೋಯಿತು ಹಂಗೂ ಕೂಡ. ಸೊ ಹಣ ರಿಸೀವ್ ಆಗ್ತಾ ಇದೆ. ಸೊ ನಿಮ್ಮ ಖಾತೆಗಳನ್ನು ಆದಷ್ಟು ಚೆಕ್ ಮಾಡ್ಕೊಳ್ಳಿ. ನಿನ್ನೆ ಒಂದು 10% ಜಮಾ ಮಾಡಿದ್ದಾರೆ. ಏನಕ್ಕೆ ಈ ರೀತಿಯಾಗಿ ಸಡನ್ಲಿ ಯಾವುದೇ ರೀತಿಯಂಥ ನ್ಯೂಸನ್ನು ಕೊಡದಲ್ಲೇ ಯಾವುದೇ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ದೇನೆ ಅಂತಂದರೆ ಆಲ್ಮೋಸ್ಟು 3 ಡೇಸ್ ಬ್ಯಾಕು ಹೇಳಿದ್ರು, ಸೊ ಹಣ ಶೀಘ್ರವಾಗಿ ಬಿಡುಗಡೆ ಮಾಡ್ತೀವಿ ಅಂತ. ಬಟ್ ಇಂಥದ್ದೇ ದಿನ ಅಂತ ಅವರು ಎಲ್ಲೂ ಕೂಡ ಹೇಳಲಿಲ್ಲ. ಇವಾಗ ನೋಡಿದ್ರೆ ಈ ರೀತಿಯಾಗಿ ಸಡನ್ಲಿ ಏನು ಮಾಡಿದ್ದಾರೆ, ಒಂದು ಸರ್ಪ್ರೈಸ್ ಅನ್ನೋ ರೀತಿ ಮಹಿಳೆಯರಿಗೆ ಹಣವನ್ನು ಜಮಾ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. 2000 ಹಣ ಜಮಾ ಆಗಿದೆ, 23ನೇ ಕಂತಿನ ಹಣ. ಏನಕ್ಕೆ ಈ ರೀತಿಯಾಗಿ ಮುಂಚೆನೇ ಜಮಾ ಮಾಡಿದ್ದಾರೆ? ನಾವು ಮಾಹಿತಿ ಸಿಕ್ಕಿರೋ ಪ್ರಕಾರ ಗೃಹಲಕ್ಷ್ಮಿ ಸಂಘವನ್ನು ಚಾಲನೆ ಕೊಟ್ಟ ನಂತರ ಇಲ್ಲಿ ಹಣವನ್ನು ಜಮಾ ಮಾಡೋದಾಗಿ ಸರ್ಕಾರ ಮಾಹಿತಿಯನ್ನು ಕೊಟ್ಟಿತ್ತು. ಬಟ್ ಇವಾಗ ಏನು ಇವಾಗ ಮುಂಚೆನೇ ಹಣವನ್ನು ಜಮಾ ಮಾಡಿದ್ರೆ ಮಹಿಳೆಯರ ಕೈಯಲ್ಲಿ ದುಡ್ಡಿತ್ತು ಅಂತ ಅಂದರೆ ನೆಕ್ಸ್ಟು ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಳ್ಳೋದಕ್ಕೆ ಅಂತ ಅಂದರೆ ಅವರು ಜಾಯ್ನ್ ಆಗೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಏನು ಮಾಡಿದ್ದಾರೆ ಸರ್ಕಾರದವರು, ಮುಂಚೆನೇ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ನೀವೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ 19ನೇ ತಾರೀಕು ಮಾಡಬೇಕಾಗಿದ್ದಂತಹ ಒಂದು ಪ್ರೋಗ್ರಾಮ್ನ ಪೋಸ್ಟ್ಪೋನ್ ಮಾಡಿದ್ರು. ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಸೊ ಇವ್ರು ಯಾರು ಕೂಡ ಬರೋದಕ್ಕಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವಾಗ 28 ಅಂತಂದರೆ ನಾಳೆಗೆ ಮುಂದೂಡಿದ್ರು. ಸೊ ನಾಳೆ ಏನು ಮಾಡ್ತಾ ಇದ್ದಾರೆ, ಇವಾಗ ಗೃಹಲಕ್ಷ್ಮಿ ಸಂಘ ಆಗಿರ್ಬೋದು, ಅಂಗನವಾಡಿ ಏನು ಸುವರ್ಣ ಮಹೋತ್ಸವವನ್ನು ಮಾಡ್ತಾ ಇದ್ದಾರೆ, ಸೊ ಆ ರೀತಿಯಾದಂಥ ಒಂದು ಫಂಕ್ಷನ್ ಆಗಿರ್ಬೋದು, ಅಕ್ಕ ಪಡೆಗಾಗಿರ್ಬೋದು. ಸೊ ಈ ರೀತಿಯಾದಂತಹ 3 ಯೋಜನೆಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ಟೋಟಲ್ ಆಗಿ 23ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿ ಮಹಿಳೆಯರನ್ನ ಆದಷ್ಟು ಸಂಘಗಳಿಗೆ ಸೇರ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿಯಾಗಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಅಂತ ಅಂದರೆ, ಈ ಸಂಘಕ್ಕೆ ಸೇರ್ಕೊಳ್ಳೋದಕ್ಕೆ ಏನಾದರೂ ಒಂದು ಏಜ್ ರಿಸ್ಟ್ರಿಕ್ಷನ್ಸ್ ಇದೆಯಾ ಅಂತ ನೀವು ಕೇಳ್ಬೋದು. ಸೊ ಆ ರೀತಿಯಾದಂತಹ ರಿಸ್ಟ್ರಿಕ್ಷನ್ಸ್ ಯಾವುದೂ ಕೂಡ ಇಲ್ಲ. ಒಟ್ಟಿನಲ್ಲಿ ಏನಂತ ಅಂದರೆ, ನಿಮಗೆ ಗೃಹಲಕ್ಷ್ಮಿ ಸಂಘದ ಗೃಹಲಕ್ಷ್ಮಿ ಯೋಜನೆಯ ಒಂದು ಫಲಾನುಭವಿಗಳಾಗಿರಬೇಕು ನೀವು. ಸೊ ಅಂಥವ್ರು ಮಾತ್ರ ಇಲ್ಲಿ ಅಪ್ಲೈ ಮಾಡೋಕೆ ಅವಕಾಶ ಇರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ನೀವು ಆಗಿಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. Then next ಯಾವುದೇ ಆದಂತಹ ರಿಸ್ಟ್ರಿಕ್ಷನ್ಸ್ ಇಲ್ಲ ಇಲ್ಲಿ. ಸೊ ಯಾರು ಬೇಕಿದ್ರು ಅಪ್ಲೈಯನ್ನು ಮಾಡ್ಬೋದು ಗೃಹಲಕ್ಷ್ಮಿ ಸಂಘಕ್ಕೆ. Then next ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ ಸರ್ಕಾರದ ಕಡೆಯಿಂದ. ಇವಾಗ ಆಲ್ಮೋಸ್ಟ್ ಗೃಹಲಕ್ಷ್ಮಿ ಸಂಘದಲ್ಲಿ ಅತಿ ಹೆಚ್ಚು ವರ್ಕ್ ಮಾಡುವಂಥದ್ದು ಅವರೇನೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವ್ರಿಗೆ ಏನು ಮಾಡಿದ್ದಾರೆ, 1,000 ಹೆಚ್ಚಳವನ್ನು ಮಾಡಿಬಿಟ್ಟು ಒಂದು ಅವ್ರಿಗೆ ಒಂದು ಖುಷಿಯ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಟೋಟಲ್ ಆಗಿ ಒಂದು ಗುಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವ್ರ ಸಂಭಾವನೆ ಏನಿದೆ, ಸೊ ಅದರಲ್ಲಿ 1,000 ಇನ್ಕ್ರೀಸನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. Then next Gruhalakshmi ಯೋಜನೆಯ 22ನೇ ಕಂತಿನ ಹಣ ಯಾರೆಲ್ಲ ಬಂದಿಲ್ಲ ಅಂತ ಅಂತಿದ್ರಿ ಅಲ್ವಾ, ಸೊ ಅವ್ರಿಗೆಲ್ಲ ಪೆಂಡಿಂಗ್ ಏನು ಉಳಿಸ್ಕೊಂಡಿದ್ವಿ, ಆ ಒಂದು ಹಣವನ್ನು ಜಮಾ ಕೂಡ ಮಾಡಿದೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿದೆ. ಸೊ ನಿಮ್ಮ ಖಾತೆಗಳನ್ನ ಆದಷ್ಟು ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಬರಲಿಲ್ಲ ಇನ್ನೂ ಕೂಡ ಅಂತ ಅಂದರೆ ನಿಮಗೆ ಇವಾಗ 23ನೇ ಕಂತಿನ ಹಣದ ಜೊತೆ ಏನು ಮಾಡ್ತಾರೆ, ಸೇರಿಸ್ತಾರೆ ಅಂತಲೇ ಹೇಳ್ಬೋದು. ಸೇರಿಸ್ಬಿಟ್ಟು ನಿಮಗೆ ಜಮಾವನ್ನು ಮಾಡ್ತಾರೆ. ಆಲ್ಮೋಸ್ಟ್ ಒಂದು 4,000 ರಿಸೀವ್ ಮಾಡ್ಕೊಳ್ತೀರಾ. ಇದಕ್ಕಿಂತ ಮುಂಚೆ PM Kisan ಯೋಜನೆಯ ಕಡೆಯಿಂದ ಕೇಂದ್ರ ಸರ್ಕಾರದ ಕಡೆಯಿಂದನೂ ಕೂಡ 2,000 ಹಣ ಆಲ್ಮೋಸ್ಟ್ ಅಲ್ಲೇ ಜಮಾ ಆಗಿದೆ ಅಂತಲೇ ಹೇಳ್ಬೋದು. 3 ಡೇಸ್ 4 ಡೇಸ್ ಬ್ಯಾಕಿಂದನೇ ಜಮಾ ಆಗೋದಕ್ಕೆ ಶುರು ಆಗಿತ್ತು. ಸೊ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ ಆ ಒಂದು ಹಣವನ್ನು ಕೂಡ ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಿಮ್ಗೇನಾದರೂ ಇನ್ನೂ ಕೂಡ 23ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತಂದರೆ ಆಲ್ಮೋಸ್ಟ್ ಇವತ್ತೊಂದು 50% ಫಲಾನುಭವಿಗಳಿಗೆ ಜಮಾ ಮಾಡೋದಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಏಕೆಂತಂದರೆ ನಾಳೆನೇ ಇಲ್ಲಿ ಸಂಘಕ್ಕೆ ಚಾಲನೆ ಕೊಡ್ತಿರೋದ್ರಿಂದ ಆದಷ್ಟು ಫಾಸ್ಟಾಗಿ ಇಲ್ಲಿ ಹಣ ಜಮಾ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಂದು ವೇಳೆ ನಿಮಗೆ ಬಂದಿಲ್ಲ ಅಂತಂದರೆ ಸ್ವಲ್ಪ ವೆಯ್ಟ್ ಮಾಡಿ. ಯಾಕೆಂತಂದರೆ ಆಲ್ಮೋಸ್ಟ್ ಗೃಹಲಕ್ಷ್ಮಿ ಯೋಜನೆ ಹಣ ನೈಟೇನೆ ಜಮಾ ಆಗುವಂಥದ್ದು ಜಾಸ್ತಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ 12 ಗಂಟೆ 1 ಗಂಟೆಗೆಲ್ಲ ಜಮಾ ಆಗಿಬಿಡುತ್ತೆ. ಹೇಗೆ ಜಮಾ ಆಗುತ್ತೆ ಅಂತ ಕೆಲವ್ರಿಗೆ ಡೌಟ್ ಬರ್ಬೋದು. ಆಲ್ರೆಡಿ DBT push ಮಾಡಿಬಿಟ್ಟಿರ್ತಾರೆ. ಸೊ ನಿಮ್ಮ ಖಾತೆಗಳಿಗೆ ಯಾವಾಗ ಬೇಕಿದ್ರು ಅದು ಬಂದು ಸೇರ್ಬೋದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಖಾತೆಗಳನ್ನು ಆದಷ್ಟು ಚೆಕ್ ಮಾಡ್ಕೊಂಡು ನೋಡ್ಕೊಳ್ತಾ ಇರಿ. ಮಿಸ್ ಮಾಡದೆ ಕಮೆಂಟ್ ಮಾಡಿ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿರಾ ಸೊ ಅಂಥವ್ರು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.